ಮಾತಾ ಕ್ಷೇತ್ರಡ್ಲ ಒಂಜಿ ಪುದರ್ ಬಂಟರ್ನಕ್ಲ ಉಂಡು. ಐಟ್ಲ ವಿಶೇಷವಾದ ದೇಶದ ಕ್ರೀಡಾ ಜಗತ್ತಿಂದ ಪನ್ಪ ಕ್ರೀಡಾ ಜಗತ್ತಿಡು ಒಂಜಿ ಎಲ್ಲಿಯ ಸಮುದಾಯ ಹೆಚ್ಚು ಕ್ರೀಡಾಪಟುನು ಹೊಂದನಂಚ ಒಂಜಿ ಸಮುದಾಯ ಬಂಟು ಸಮುದಾಯ ಅಂದು ಪನ್ಪುನೇನು ನಮ್ಮ ತೆರಿಯೊಂದನ ಇಜ್ಜ ಪಂಡ ನಾವು ಮುಖ್ಯ. ಇನ್ನು ನಮ್ಮ ದಾನ್ನ ಒಂಜಿ ಹಿರಿಯಾಕ್ಲನ ಆಶೀರ್ವಾದಡು ಅಕ್ಲೆನ ಒಂಜಿ ಮಾರ್ಗದರ್ಶನಡು ನಮ್ಮ ಕೀಳು ನಂಗೆ ಬೊಡ್ಚಿ ಸಾಮಾಜಿಕವಾದ, ಆರ್ಥಿಕವಾದ, ರಾಜಕೀಯವಾದಲ ಒಂಚೂರು ನಂಗೆ ಅನುಕೂಲತೆ ಅವಕಾಶಗಳು ಬತ್ತು ನಮ್ಮ ಹತ್ತು ಪಂಡ್ರೆ ಆಪುಜಿ. ಯಾನು ವಿದ್ಯಾರ್ಥಿ ಸೆಟ್ಟು ಎನ್ನ ಸಮಾಜದೊಟ್ಟಿಗೆ ಇತ್ತಿನ ಸಂಬಂಧ ಎಂಕ್ ನೆನಪಾಪುನು. ಆ ಕಾಲ ಒಂಜಿ ರೀತಿ ಇತ್ತು, ಈ ಕಾಲ ಒಂಜಿ ರೀತಿ ಆದುಂಡು. ಜವನಿರ್ನ ಆಸಕ್ತಿ ಕರಿನ ಸಾ ಆ ಕಾಲುಡಿತ್ತಿನ ಆಸಕ್ತಿಗಳ ಈ ಕಾಲದ ಆಸಕ್ತಿಗಳ ಏತೋ ವ್ಯತ್ಯಾಸ ಉಂಟು. ಯಾನ್ ಒಂಜಿ ವಿದ್ಯಾರ್ಥಿ ಮುಖಂಡೆ ಅದು ಕೆಲಸ ಮಲ್ತ ಇದ್ದ ಕಾಲ ಇತ್ತು. ವಿದ್ಯಾರ್ಥಿ ಕಾಲೇಜ್ ಶಿಕ್ಷಣ ಮಲ್ತ ಇದ್ದ ಕಾಲ ತಪ್ಪು ಮಲ್ತನ್ನತ್ತು. ಆಡ ನಮ್ಮ ಆ ಕಾಲದ ನಮ್ಮ ನಡವಳಿಕೆ ಈ ಕಾಲದ ನಡವಳಿಕೆ ಏತೋ ವ್ಯತ್ಯಾಸ ಉಂಟು. ಇನಿ ನಮ್ಮ ಜವಾನಿರು, ಇನಿ ನಮ್ಮ ಜವಾನಿರು ಏಕೆ ಹೆಮ್ಮೆ ಅವನೊಂದು ದಯ ಪಂಡ ಅವು ಹೆಮ್ಮೆ ಪಡೆಯುವ ನಾಯಿನ ವಿಚಾರ. ಇನಿ ಉದ್ಯಮ ಕ್ಷೇತ್ರ ಪಂಡ ನಮ್ಮ ಬದುಕಿಗೆ ಸಂಬಂಧಪಟ್ಟಂತೆ ಕ್ಷೇತ್ರವು. ನಮ್ಮ ಬದುಕಿಗೆ ಸಂಬಂಧಪಟ್ಟ ಕ್ಷೇತ್ರಡು ಏತೋ ಜವನಿರು ಜಿಲ್ಲೆಡತ್ತು, ರಾಜ್ಯಡತ್ತು, ದೇಶಡತ್ತು, ಪರದೇಶಡ್ಲ ಮಲ್ಲ ಉದ್ಯಮದಾರರ ಅದು ಉಲ್ಲೇರು ಪಂಡನೆ ಅವು ನಂಗೆ ಒಂಜಿ ಮಲ್ಲ ಸಂತೋಷ. ನಂಗೆ ಅಕ್ಕಡದು ಮಲ್ಲ ಶಕ್ತಿ ಆತ ಆಪುಣತ್ತ ಆತ ನಂಗೆ ಮಾತ್ರ ಒಂಜ ಒಂಜಿ ಪ್ರೇರಣೆ ನಂಗೆ ಮಾತ್ರ ಜವಾನಿರು ಒಂಜಿ ಕಾಲ ಇತ್ತು. ಜವಾನಿರು ಮಾತ ತಪ್ಪು ಸಾಧಿನೆ ಪೋವೊಂದುಲ್ಲೇರಿ ಪಂಡ ಒಂಜಿ ಕಾಲ ಇತ್ತು. ಯಾನು ಐನು ಹತ್ತು ಪಂಡ್ರೆ ಆಪುಜಿ. ಯಾನ್ಲ ಒಂಜಿ ವಿದ್ಯಾರ್ಥಿ ಕ್ಷೇತ್ರದ ಕಾಲನ್ನು ಯಾನ್ ನೆನಪಲ್ಪುನೆ. ಆಂಡ ಇನಿತ್ತ ವಿದ್ಯಾರ್ಥಿನಕ್ಲೆ ಆಕ್ಲಿನ ಬದ್ಧತೆ, ಆಕ್ಲಿ ಶಿಕ್ಷಣನು ಆ ರೀತಿ ಪಡೆಯುಡು ಪಂಡನ್ ಕೂಡ ಅರ್ಥ ಮಲ್ತೊಂದು ಬದುಕಿಗೆ ಶಿಕ್ಷಣ ಬೋಡು, ಬದುಕಿಗೆ ಡಿಗ್ರಿ ಬೋಡು, ಬದುಕಿಗೆ ಎಡ್ಡೆ ಪದವಿಯನ್ನು ಪಡೆಯುವಂತ ಅನುಕೂಲತೆ ಅವಕಾಶಗಳು ಬೋಡು ಬಂದ ಅರ್ಥ ಮಲ್ತೊಂದು ಶೈಕ್ಷಣಿಕವಾದಲ ಹೆಚ್ಚು ಶಕ್ತಿವಂತರಾದ ಪಾಪ ನಾವು ನಾವು ಏನು ತೂವೊಂದುಲ್ಲ. ಬಹುಶಃ ಅವು ಮಾತ್ರ ನಂಗೆ ಒಂದು ರೀತಿ ಹೆಮ್ಮೆ. ನಮ್ಮ ಸಾಮಾಜಿಕವಾದ ಜನಕುಲ ಜೊತೆ ಇಪ್ಪುನಂಚಿನ ಸಮುದಾಯ ಜನಕುಲ ಜೊತೆಯಿಂದ ಸಾಮಾಜಿಕ ವ್ಯವಸ್ಥೆ ಐಟ್ ಮಾತಾ ಜಾತಿ ಧರ್ಮ ಭಾಷೆದ ಕ್ಲಿಪ್ಪಿನ ಸಮಾಜ ನಮ್ಮ ಮಾತೆಲ್ಲ ಅರ್ಥದ ತರ್ಕದ ಪತನ ಒಪ್ಪುನ ಸಮುದಾಯ ಅಂತ ಪಣದು ಬಾಕಿದಾಗ ಪಣವಲ್ಲೂರು ಪನ್ಪುನಿನ ಕೂಡ ನಮ್ಮ ಹೆಮ್ಮೆಡು ಒಪ್ಪೋಡಾಪುನು. ಮಾತ ನಂಬಿಕಸ್ತ ಒಂಜಿ ಸಮುದಾಯವಾದ ಸಮಾಜವಾದ ನಂಬಿಕಸ್ತ ಸಮಾಜ. ಬಹುಶಃ ಸಮುದಾಯಡು ಬೇ ಯಾನೆ ಬೇತಕಿ ಅವು ಒಂದೊಂದು ಪಂಡರೆ ಪೊಪ್ಪುಜಿ. ನಮ್ಮ ಸಮುದಾಯದ ಇಪ್ಪು ನಮ್ಮ ವಿಶ್ವಾಸ, ಅನೇಕ ರೀತಿಯ ವಿಶ್ವಾಸ ಪೈಕಿಡು ನಮ್ಮ ಸಮುದಾಯದ ಬಗ್ಗೆ ವಿಶ್ವಾಸನು ಪತೋಲ್ಪಿನ ಸಮುದಾಯ. ನಾನು ರಾಜಕೀಯವಾದ ಸಾಮಾಜಿಕವಾದ ನಂಗೆ ನಮ್ಮನೇ ಒಂದು ರೀತಿಯ ನೇತೃತ್ವ ನಂಗೆ ಸಿಕ್ಕ ನಂಗೆ ಕೊಡ್ತೀನತ್ತಿ ಪಡೆಯುನ್ನತ್ತಿ ನಾವು ನಮ್ಮ ಬಾಕಿ ತಕ್ಕನ ಕೊಡ್ತೀರ ನಾಯಕತ್ವ. ನಾನು ಏಪಲ ಈ ಪಾತ್ರ ಬಂದು ನಂಗೆ ಮಾತಾ ನಾಯಕತ್ವ ನೀರು ಕೊಡ್ತೀರಿ. ಏತೋ ಸಮಯ ಆಡಿ ಏನೇ ಹಿರಿಯಕ್ಕಲ ಕಾಳು ಇನಿ ಮುಟ್ಟಾಗಿ ಆ ಸಾಮಾಜಿಕ ನೇತೃತ್ವ ನಮ್ಮ ಒಂಜಿ ಅರ್ಥ ನಮ್ಮ ಕೈಟು ಒಂಜಿ ರೀತಿ ಉಂಡು ಪನ್ನೋ ಕೂಡ ಸಂತೋಷ. ನಮ್ಮ ಏರೆಗ್ಲ ತಪ್ಪು ಮಲ್ಪಂದೆ, ಏರ ತೊಂದರೆ ಮಲ್ಪಂದೆ, ಅಖಿಲನ ಸ್ನೇಹ ಅಖಿಲ ವಿಶ್ವಾಸ ಅಖಿಲ ನಂಬಿಕೆಗೆ ಅನುಗುಣವಾದ ನಮ್ಮ ನಮ್ಮ ಭಾಗದ ಪಾಲುದಾರಿಕೆಯನ್ನು ಮಲ್ತೊಂದು ಅಖಿಲೆಗ್ಲ ಶಕ್ತಿ ಕೊರ್ಪು ನಮ್ಮ ಮಾತ ಇತ್ತೊಂದು ರಾಜಕೀಯವಾದ ಅಖಿಲೆಗ್ಲ ಸಹಕಾರ ಮಲ್ತು ಬರ್ಪಣ ಜನ ಕಾಲಸ್ಥಿತಿ ನೀನು ನಮ್ಮ ತೂವೊಂದುಲ್ಲ. ಬಹುಶಃ ವಿಶೇಷವಾದ ನಮ್ಮ ಏನು ಪನ್ಪುಂದಾಂಡ ಜಿಲ್ಲೆ ಉಭಯ ಜಿಲ್ಲೆ ಒಂಜಿ ಮಲ್ಲ ಶಕ್ತಿಯಾದ ಬಂಟರ ಸಮುದಾಯ ಉಂಡು ಪನ್ನೋ ಕೂಡ ನಮ್ಮ ಒಪ್ಪೋಡ ವಿಚಾರ. ಐಟ್ಲ ಬಂಟ್ವಾಳದ ಬಂಟರ ಸಂಘ ಸ್ವತಂತ್ರವಾದ ಬಹುಶಃ ಒಂಜಿ ಸಂಘ ಪಣದ ಪಾಲ ಸಂಘ ಪಣದ ನಮ್ಮ ರಚನೆ ಮಲ್ತೊಂದು ಕೇವಲ ಕ್ರೀಡೆ ಮಲ್ತನ ಮಾತ್ರ ಯಾವುದು ಅಥವಾ ಬೇತೆ ಬೇತೆ ಕಾರ್ಯಕ್ರಮ ಮಲ್ತನ ಯಾವುದು ಆಡ ಐಕ್ ಸ್ವಂತ ಕಟ್ಟೋನನ್ನು ಮಲ್ತೊಂದು ಅನೇಕ ಕ್ಷೇತ್ರಡು ನಮ್ಮಲ್ಲ ಪಾಲುದಾರಿಕೆ ಉಂಡು ಪನ್ನ ಅರ್ಥ ಮಲ್ತೊಂದು ತೆರೆಯೊಂದು. ಬಹುಶಃ ಇನಿ ಮಾತ ಮರ್ಗಿ ನಮ್ಮ ಯೋಚನೆ ಮಲ್ಪನಂಜೆ ಕಾಲಘಟ್ಟಡು ಉಂಡು ಪನ್ನ ಪಾತ್ರ ಅನ್ಪಣ್ಣ. ಏನೇ ಚಂದ್ರ ಶೆಟ್ರು ಈ ಕಟ್ವನಾಪ್ನ ಸಂದರ್ಭ ವಿವೇಕ್ ಶೆಟ್ರು ಆದಿ ಪೈ ನಂತರ ಚಂದ್ರ ಶೆಟ್ರು ಇತ್ತಾರೆ. ಬಹುಶಃ ಪೊರ್ಲ ಕಟ್ಟದ ಈ ಕೆಲಸ ಆತಂಡೆ. ಆ ಸಂದರ್ಭ ಕೆಲವರು ಪಾತ್ರಗಳು ನಮ್ಮ ಪಾತ್ರದ ಬೈದನ್ನ ವಿಚಾರ ಉಂಡು. ಇನ್ನು ಕೊಂಚ ಶಿಕ್ಷಣ ಸಂಸ್ಥೆಯನ್ನು ಶುರು ಮಲ್ಪುಡು ಬಂದಂಚಿನ ಅಭಿಲಾಷೆ ಎಲ್ಲ ಮಟ್ಟದ ಶುರು ಮಲ್ಪುಗ ದಾಯಬಂಡ ಖಂಡಿತವಾದೀನಿ ನಮ್ಮ ಸಮಾಜ ಅನೇಕ ಜನಕ್ಕಳು ಶಿಕ್ಷಣ ಸಂಸ್ಥೆಯನ್ನು ಶುರು ಮಾಡ್ತಾರೆ. ಇನಿ ಒಂಜಿ ನೆನಪಾಪುಡು ಇನ್ನು ದಾನ ಬಂಡ ವಿನಯ ಹೆಗ್ಡೇರ್ನ ಇನಿ ಆರ್ನೆಗೆ ಒಂಜಿ ಶ್ರದ್ಧಾಂಜಲಿ ಕೊರ್ಪುನ ಸಂದರ್ಭ ಎಂಕ್ ತೋಜುನು. ವಿನಯ ಹೆಗ್ಡೆನ ಒಂಜಿ ವಿನಯಶೀಲತೆ ಆರ್ನ ಗುಣಧರ್ಮ ಐನು ನಮ್ಮ ಸಮಾಜ ಏಪಲ ಮೆಚ್ಚುನಂಚ ವಿಚಾರ. ಒಂಜಿ ಶಿಕ್ಷಣ ಸಂಸ್ಥೆನ ஒரு ಖಾಸಗಿಯಾದ ಪ್ರಾರಂಭ ಮಲ್ಪೆ ఆయన ಉದ್ದೇಶ ತಾನು ಮಂಡ ಆರ್ಥಿಕವಾದ ಶಕ್ತಿ ಮಲ್ಪುಡು ಬಣ್ಣ ಆಂಡ ವಿನಯ ಹೆಗ್ಡೇರು ವಿದ್ಯಾಸಂಸ್ಥೆ ಮಲ್ತೊಂದು ಸೇವೆಗಾದ ಸಂಸ್ಥೆ ತೊಜ್ಪಾಯಿ ನಂಚಿನಂಜಿ ವಿದ್ಯಾದಾನಿ ನಿತ್ತಿಂದಾಂಡ ಅವು ವಿನಯ ಹೆಗ್ಡೆ ಬಂಡ್ರೆ ಏಪಲ ಯಾನು ಹಿಂಜರಿಯುಜಿ ಅನೇಕ ನಮ್ಮ ಸಮಾಜ ಬೇತೆ ಬೇತೆ ವಿದ್ಯಾಸಂಸ್ಥೆ ಶುರು ಮಾಡ್ತೇವೆ. ಆಂಡ ವಿನಯ ಹೆಗ್ಡೆಗೆ ಸಾಟ್ಯತ್ತು ವಿನಯ ಹೆಗ್ಡೆಗೆ ವಿನಯ ಹೆಗ್ಡೆನೇ ಸಾಟಿ. ವಿನಯ ಹೆಗ್ಡೆರ್ನ ಆರ್ನ ಒಂಜಿ ಮನಸ್ಸು, ಆರ್ನ ಭಾವನೆ, ಆರ್ನ ಅಭಿಪ್ರಾಯ, ಆರ್ನ ಯೋಚನೆ ಅವು ಮಾತ ಯಾನ್ ಏಪಲ ಯಾನ್ ಇನಿ ಅತ್ತು ಯಾನ್ ಸಂದರ್ಭ ಬನ್ನಾಗ ಆರ್ನ ಬಗ್ಗೆ ಯಾನ್ ವಿಶೇಷ ಪಾತ್ರ. ಯಾನ್ ಎಲ್ಲೇ ಒಂಜಿ ರಾಜಕೀಯ ಮುಖಂಡ ಆದಿಪ್ಪನಾಗ ಎಂಕಲ್ ಒಂಜಿ ಆರ್ಡ ದಾಲ ಒಂಜಿ ಕೆಲಸ ಪೋಣದಾಂಡ ರಮನಾತ್ರ ಈ ಕೆಲಸ ಮಲ್ತಂಡ ರಾಜಕೀಯವಾದ ಆಗ ಒಂಜಿ ಶಕ್ತಿ ಬರ್ಪುಣು ಬಂದ ಅರ್ಥ ಮಲ್ತದು ಎಂಗ್ಲ ಪನ್ನಕ್ಕೆ ಮಾತ ಬೆಲೆ ಕೊಡ್ತ ಒಂಜಿ ವ್ಯಕ್ತಿ ಇತ್ತ ಅವು ವಿನಯ ಹೆಗ್ಡೇರಿ ಪನ್ನ ಪಾತ್ರನು ಕೂಡ ಯಾನು ಸೀತಂದ್ರ ಪಂತೆ. ಒಂದು ಯಾನು ಸಾಂದರ್ಭಿಕವಾದ ಪಣ್ಣದಂಡ ಇನಿ ಅತ್ತ ಖಾಸಗಿ ವಿದ್ಯಾಸಂಸ್ಥೆಲು ಬಹಳ ಪ್ರಭಾವಶಾಲಿ ವಿದ್ಯಾಸಂಸ್ಥೆಲು ಅಥವಾ ಬೇತೆ ಬೇತೆ ಉದ್ಯಮ ಕ್ಷೇತ್ರ ಬಹಳ ಪ್ರಭಾವಶಾಲಿ ಆದಿಪ್ಪಣಂಚ ಸಮಾಜ ಆದಿತ್ತೊಂದು ದಾಯೆ ನಮ್ಮ ಒಂಜಿ ಮಲ್ಲ ವಿದ್ಯಾಸಂಸ್ಥೆನೇ ಬಂಟರ ಕ್ಲಬ್ ದಾಯ ಬಲ್ಪರೆ ಆಪುಜಿ ಸಂಘ ಬಂಟ್ವಾಳ ಒಂಜಿ ಸಂಘ ಒಂಜಿ ಮಾದರಿಯಾದ ಒಂಜಿ ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಲ್ತದೆ, ಪ್ರಾರಂಭ ಅಂತದು ಪ್ರಾರಂಭ ಮಲ್ತದೆ ಮಲ್ಲ ಶಕ್ತಿಯ ದಾಯ ಬೆಳವಣಿಗೆ ಆಯರ ಬಲ್ಲಿ ಪನ್ನೋ ವಿಚಾರನು ಕೂಡ ಅರ್ಥ ಮಲ್ತೊಂದು ಐಕೆ ಯಾನ್ ಎನ್ನ ಸಹಕಾರ ಓನೆ ಮುಟ್ಟಲ್ಲ ನಿಖಿಲ ಒಟ್ಟಿಗೆ ಉಂಡು ಬಣ್ಣ ಪಾತ್ರನು ಕೂಡ ಈ ಸಂದರ್ಭ ನಿಖಿಲ ಐಕೆ ತುಂಬುಬೋಲೆ ಯಾನ್ ಮಲ್ಲ ಆರ್ಥಿಕ ಶಕ್ತಿ ಎಂಡ ಉಂಡು ದತ್ತು ಆಂಡ ಎಂಕ್ ತೀರ್ನ ಶಕ್ತಿ ಎಂಚಿನ ಉಂಡ ಐನು ನಿಖಿಲನ ಒಟ್ಟಿಗೆ ಯಾನ್ ಸಹಕರಿಸುವ ಪನ್ಪ ಪಾತ್ರನು ಕೂಡ ಪಂಡೊಂದು ಒಂಜಿ ಎಲ್ಲ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಲ್ಪುನ ಮೂಲಕ ಅವು ಒಂಜಿ ಬಲ್ಲ ಶಕ್ತಿಯಾದ ಬೆಳೆಯೋದು ನಮ್ಮ ಪಿರಾಕದ ಜನಕ್ಕಲೆನ್ನ ಒಂಜಿ ಮಾರ್ಗದರ್ಶನ ಉಂಡ ಅವು ನಮ್ಮ ನನದ ಪೀಳಿಗೆಗೆ ಅವೊಂಜಿ ಶಕ್ತಿಯಾದ ಬರಡು ಬನ್ನ ಪಾತ್ರ ಪಡೋದು ಎನ್ನ ಪಾತ್ರ ಮುಕ್ತಾಯ ಮಲ್ಪ. ಜೈ ಜೈ.